ನನ್ನಂಥ ಎಷ್ಟೋ ಜನ ಲಕ್ಷಾಂತರ ಕಾರ್ಯಕರ್ತರು ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಅದರಲ್ಲಿ ಒಬ್ಬ ಕಾರ್ಯಕರ್ತ. ನನಗೆ ಸ್ಪರ್ಧಿಸಲು ಅವಕಾಶ ಕೊಟ್ಟಿದ್ದಕ್ಕೆ ಅದರ ಬಗ್ಗೆ ನನಗೆ ತುಂಬ ತೃಪ್ತಿ ಇದೆ. ನನಗೆ ಆಶೀರ್ವಾದ ಮಾಡಿದಂಥ ಕ್ಷೇತ್ರದ ಮತದಾರ ಬಂಧುಗಳಿಗೆ, ಕಾರ್ಯಕರ್ತರಿಗೆ ಧನ್ಯವಾದಗಳು ತಿಳಿಸ್ತೇನೆ.
ಮತ್ತೊಮ್ಮೆ ನಮ್ಮ ಮಾಧ್ಯಮದ ಮುಖಾಂತರ ನಾಲ್ಕನೇ ಬಾರಿಗೆ ಸಂಸತ್ ಸದಸ್ಯನಾಗಿ ಇವತ್ತು ದೆಹಲಿಗೆ ಬರೋ ರೀತಿಯಲ್ಲಿ ಇದು ನನ್ಗೆ ಆಶೀರ್ವಾದ ಮಾಡಿದಂತ ಕ್ಷೇತ್ರದ ಮತದಾರ ಬಂಧುಗಳಿಗೆ, ಕಾರ್ಯಕರ್ತರಿಗೆ ತಮ್ಮ ಮುಖಾಂತರ ಮತ್ತೊಮ್ಮೆ ನಾನು ಕೃತಜ್ಞತೆ ತಿಳಿಸ್ತೀನಿ. ತಮಗೆಲ್ಲರೂ ಕೂಡ ಗೊತ್ತಿದೆ, ನಾಳೆ ಬೆಳಗ್ಗೆ ಪಾರ್ಲಿಮೆಂಟರಿ ಬೋರ್ಡ್ ಮೀಟಿಂಗ್ ಇರೋದ್ರಿಂದ ಎಲ್ಲ ಸಂಸತ್ ಸದಸ್ಯರು ಕೂಡ ರಾತ್ರಿ ಒಳಗೆ ದೆಹಲಿಯನ್ನು ಭೇಟಿ ಬರಬೇಕು ಅಂತೇಳಿ ಒಂದು ಪಕ್ಷದ ಒಂದು ಸಂದೇಶ ಇತ್ತು. ಅದ್ರ ಪಕ್ಕ ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀವಿ. ಈ ಸಂದರ್ಭ ನಾನು ಇಷ್ಟು ಮಾತ್ರ ಹೇಳ್ತೀನಿ, ಒಬ್ಬ ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತ ವ್ಯಕ್ತಿಗೆ, ರಾಜಕಾರಣಿಗಳಿಗೆ ಒಂದು ಚುನಾಯಿತ ಪ್ರತಿನಿಧಿಗಿಂತ ದೊಡ್ಡ ಸ್ಥಾನ ಯಾವುದು ಕೂಡ ಇಲ್ಲ. ಹಾಗಾಗಿ ಇವತ್ತು ನನ್ಗೆ ನಾಲ್ಕನೇ ಬಾರಿಗೆ ಇವತ್ತು ಸಂಸತ್ ಸದಸ್ಯನಾಗಿ ಆಶೀರ್ವಾದನ ಮಾಡಿದಾಗ ನನಗೆ ತೃಪ್ತಿ ಇದೆ. ಇದು ಮೇಲ್ಪಕ್ಷ ಏನ್ ಜವಾಬ್ದಾರಿ ತೆಗೆದುಕೊಂಡ್ರು, ಏನೇನ್ ಕೊಡ್ತಾ ಈ ಸಂದರ್ಭದಲ್ಲಿ ಸ್ವೀಕಾರ ಮಾಡಿ ಕೆಲಸ ಮಾಡ್ಕೊತಾ ಬಂದಿದ್ದೀನಿ. ಆದ್ರೆ ಈ ಬಾರಿ ನನ್ಗೆ ವಿಶೇಷವಾಗಿ ನಮ್ಮ shivamogga ಕ್ಷೇತ್ರದಲ್ಲಿ, ಯಾಕೆಂದ್ರೆ ಮಲೆನಾಡು ಅನೇಕ ಸಮಸ್ಯೆಗಳನ್ನ ಸುಳಿಯಲ್ಲಿ ಸಿಕ್ಕಾಕೊಂಡು ಶಾಶ್ವತವಾದಂತ ಪರಿಹಾರ ಸಿಗ್ಬೇಕಾಗಿದೆ. ಅದು ಶರಾವತಿ ಇರ್ಬೋದು, ಅದು ಬಗರುಕುಂ ಇರ್ಬೋದು, ಆ ಈ ರೀತಿ ಅನೇಕ ಶಾಶ್ವತವಾದಂತ ಅದು ಆ, ವಿಚಾರಗಳ ಬಗ್ಗೆ ಈ ಬಾರಿ ನನ್ನ ಸಂದೇ ಸಮಸ್ಯೆಗಳನ್ನು ಬಗೆಹರಿಸಬೇಕಾಗಿದೆ. ಆ ದಿಕ್ಕಲ್ಲಿ ನನ್ನ ಆದ್ಯತೆ ಈ ಬಾರಿ ಒಂದು ಪ್ರವಾಸೋದ್ಯಮಕ್ಕೆ ಆದ್ಯತೆ ಕೊಡುವಂತ ವಿಚಾರಗಳು ಇರ್ಬೋದು, ಇಂಡಸ್ಟ್ರಿಯಲೈಸೇಷನ್ ಆಗ್ಲಿಕ್ಕೆ ಅವತ್ತು ಮೈಸೂರು ಮಹಾರಾಜರ ಕಾಲದಲ್ಲಿ ಶುರುವಾದಂತ ಎಲ್ಲ ಇಂಡಸ್ಟ್ರಿಗಳು ಇವತ್ತು ಮುಚ್ಚೋಗಿದ್ದಾವೆ, ರೀಸ್ಟಾರ್ಟ್ ಆಗ್ಬೇಕಾಗಿದೆ. ಈ ರೀತಿ ಅನೇಕ ಸವಾಲುಗಳನ್ನು ಇಟ್ಕೊಂಡು ಜನ ಇವತ್ತು ಆಶೀರ್ವಾದ ಮಾಡಿದಾಗ ಅವರ ನಿರೀಕ್ಷೆ ತಕ್ಕಂತೆ ಕೆಲಸ ಮಾಡ್ಬೇಕು ನನ್ನ ಕರ್ತವ್ಯ ಇದೆ. ಆ ದಿಕ್ಕಲ್ಲಿ ನನ್ನ ಯೋಗ ಇವತ್ತು, ಯಾಕೆಂದ್ರೆ ಸ್ವಾತಂತ್ರ್ಯ ನಂತರ ಒಂದು ಕಾಂಗ್ರೆಸ್ ರಾಜಕೀಯ ಪಕ್ಷ ಮೂರನೇ ಬಾರಿಗೆ ಸತತವಾಗಿ ಎನ್ ಡಿ ಎ ಬಿಜೆಪಿಯ ನೇತೃತ್ವದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿಗಳು ಆಗಿದ್ದಾರೆ. ಹಾಗೆ ನಂಗೆ ವಿಶ್ವಾಸ ಇದೆ, ಅವರ ಸಹಕಾರದಿಂದ ನನ್ನ ಕ್ಷೇತ್ರದ ಸರ್ವಾಂಗೀಣ ಒಂದು ಅಭಿವೃದ್ಧಿ ಸಮಸ್ಯೆಗಳನ್ನ ಬಗೆಹರಿಸೋ ದಿಕ್ಕಿನಲ್ಲಿ ಒಂದು ಸೇತುವೆಯಾಗಿ ಪ್ರಾಮಾಣಿಕ ಕೆಲಸವನ್ನು ಮಾಡ್ತೀನಿ ಸರ್. ಸರ್ ನನ್ನಂತ ಎಷ್ಟೋ ಜನ ಲಕ್ಷಗಟ್ಟಲೆ ಕಾರ್ಯಕರ್ತರು ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಆ ಅದು ನಾನು ಒಬ್ಬ ಅದ್ರಲ್ಲಿ ಕಾರ್ಯಕರ್ತ. ಅದು ಅಲ್ಲಿ ಎಲ್ಲರೂ ಮೀರಿ ನನಗೆ ಈ ಸತಿ ನಾಲ್ಕನೇ ಬಾರಿ ಸ್ಪರ್ಧೆ ಮಾಡುವಂತ ಅವಕಾಶ ನನಗೆ ಕೊಟ್ಟಾಗ ಅದ್ರ ಬಗ್ಗೆ ನಂಗೆ ತೃಪ್ತಿ ಇದೆ ಸರ್. ಹಾಗಾಗಿ ಮುಂದಿನ ಆಗುವವುಗಳ ಬಗ್ಗೆ ಈಗ ನಾವು ಯಾರು ಕೂಡ ಹೇಳಲಿಕ್ಕೆ ಕಷ್ಟ ಆಗುತ್ತೆ. ಆದ್ರೆ ಪಕ್ಷ ಇವತ್ತು ಇವತ್ತು ಏನ್ ಕೊಟ್ಟರೆ ನಂಗೆ ಸಂತೃಪ್ತಿ ಇದೆ. ಒಂದ್ ಪಕ್ಷ ಏನಾದ್ರು ಇನ್ನು ಜವಾಬ್ದಾರಿಗಳನ್ನ ಹೆಚ್ಚಿಗೆ ಕೊಟ್ಟಾಗ ಅದನ್ನು ಕೂಡ ನಿಭಾಯಿಸುವಂತ ಶಕ್ತಿ ದೇವ್ರು ನಂಗೆ ಕೊಟ್ಟಿದ್ದಾನೆ, ಮಾಡ್ಕೊಂಡು ಹೋಗುವಂತ ಪ್ರಯತ್ನ ಮಾಡ್ತೀನಿ.
ನಿಮ್ಮ ಅಭಿಪ್ರಾಯ ಸರ್, ನಿಮ್ಮ ನಿರೀಕ್ಷೆ ಸಚಿವ ಸಂಪುಟದ ವಿಚಾರದಲ್ಲಿ?
ಯಾವ್ದು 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 ಕೂಡ ನಮ್ ಕೈಲಿಲ್ಲ. ಯಾಕಂದ್ರೆ ನಾವು ನಿರೀಕ್ಷೆ ಮಾಡಿದ ಎಲ್ಲದೂ ಕೂಡ ಇಸ್ಕೊಂಡ್ಲಿಕ್ಕೂ ಆಗಲ್ಲ. ಅದೇ ಆದ್ರೆ ಯಾಕಂದ್ರೆ ಒಂದು ರಾಷ್ಟ್ರೀಯ ಪಕ್ಷ, ರಾಷ್ಟ್ರೀಯ ನಾಯಕರುಗಳು ಕೂತ್ಕೊಂಡು ಮತ್ತೆ ವಿಶೇಷವಾಗಿ ಇವತ್ತು ಸುಮಾರು ಎಂಟರಿಂದ ಹತ್ತು ಇತರೆ ಪಕ್ಷಗಳ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಸರ್ಕಾರ ರಚನೆ ಮಾಡ್ತಿರುವಂತ ಈ ಸಂದರ್ಭದಲ್ಲಿ ಸಾಕಷ್ಟು ಸವಾಲುಗಳು ನಮ್ಮ ಕೇಂದ್ರೀಯ ನಾಯಕರುಗಳಿಗಿರುತ್ತೆ. ಈ ಸಂದರ್ಭದಲ್ಲಿ ಮನೆ ಮಕ್ಕಳಾಗಿ, ಮನೆ ಬಿಜೆಪಿಯ ಕಾರ್ಯಕರ್ತರಾಗಿ ಆ ಸಹಕಾರ ಕೈ ಜೋಡಿಸ್ಬೇಕಂತ ನಮ್ಮ ಕರ್ತವ್ಯ ಅಂತ ನಾನು ಅನ್ಕೊಂಡಿದ್ದೀನಿ ಸರ್.